Life is beautiful. ಲೇಖಕರು Jogi, ನಿರೂಪಣೆ Sumanth Bhat. ಭಾಗ 1. ಎಲ್ಲ ಶುರುವಾಗುವುದು ಇಲ್ಲಿಂದಲೇ. ಒಂದು ಚಂದದ ಕಥೆಯೊಂದಿಗೆ ಶುರು ಮಾಡೋಣ. ಸಣ್ಣಗೆ ಸದ್ದಾಯಿತು. ಶ್ರವಣಕುಮಾರನ ಕಿವಿ ಚುರುಕಾಯಿತು. ಇನ್ನೇನು ಮಲಗುವುದಕ್ಕೆ ಸನ್ನದ್ಧನಾಗುತ್ತಿದ್ದ ಶ್ರವಣನಿಗೆ ಆ ಸಣ್ಣ ಸದ್ದು ಸ್ಪಷ್ಟವಾಗಿಯೇ ಕೇಳಿಸಿತು. ಬೀದಿಯ ಕೊನೆಯಲ್ಲಿದ್ದ ಮನೆ. ಅಪರಿಚಿತರು ಆ ಬೀದಿಗೆ ಬರುವುದು ಕಡಿಮೆ. ಬೀದಿಯ ಆರಂಭದಲ್ಲೇ ಡೆಡ್ ಎಂಡ್ ಎಂದು ಬೋರ್ಡ್ ಹಾಕಿದ್ದಾರೆ. ಹೀಗಾಗಿ ಆ ಬೀದಿಗೆ ಸಂಬಂಧಪಟ್ಟವರಲ್ಲದೆ ಮತ್ಯಾರೂ ಸಾಮಾನ್ಯವಾಗಿ ಆ ರಸ್ತೆಗೆ ವಾಹನ ನುಗ್ಗಿಸುವುದಿಲ್ಲ. ಆ ರಸ್ತೆ ಸಾಕಷ್ಟು ಕಿರಿದಾಗಿಯೇ ಇತ್ತು. ತಪ್ಪಿ ಕಾರು ನುಗ್ಗಿಸಿದರೆ ತಿರುಗಿಸಿಕೊಂಡು ವಾಪಸ್ಸು ಹೋಗುವುದಕ್ಕೆ ಸಾಧ್ಯವೇ ಇರಲಿಲ್ಲ. ಕಾರ್ ಡ್ರೈವರ್ ಕಾರನ್ನ ಬೀದಿಯುದ್ದಕ್ಕೂ ರಿವರ್ಸ್ ಒಯ್ಯಬೇಕಿತ್ತು. ಹೀಗಾಗಿ ಆ ರಸ್ತೆಗೆ ನುಗ್ಗುವ ಮುಂಚೆ ಎಂಥ ಪರಿಣತ ಡ್ರೈವರ್ಗಳೂ ಕೂಡ ಒಂದು ಕ್ಷಣ ಯೋಚಿಸುತ್ತಿದ್ದರು. ಯಾರಾದರೂ ಇರಲಿ ಎಂದು ಶ್ರವಣಕುಮಾರ ಲೈಟ್ ಆಫ್ ಮಾಡಿದ. ದಿಂಬಿಗೆ ತಲೆಯಿಡುತ್ತಿದ್ದಂತೆ ಮೊದಲ ಸಲಕ್ಕಿಂತ ಕೊಂಚ ಜೋರಾಗಿಯೇ ಸದ್ದು ಕೇಳಿಸಿತು. ಶ್ರವಣಕುಮಾರ ಆಲಿಸಿದ. ಯಾರೋ ಗೇಟು ತಟ್ಟುತ್ತಿರುವ ಸದ್ದು. ತಾನು ಗೇಟಿಗೂ ಬೀಗ ಹಾಕಿದ್ದೇನೆ. ಗೇಟಿನ ಪಕ್ಕದಲ್ಲಿರುವ ಕಾಲಿಂಗ್ ಬೆಲ್ಲು ಕೆಟ್ಟು ಹೋಗಿದೆ. ಇಷ್ಟು ಹೊತ್ತಿಗೆ ಮನೆಗೆ ಬರುವವರು ಯಾರು? ಊರಿಗೆ ಹೋದ ಹೆಂಡತಿ ಮಕ್ಕಳು ಬಂದಿರಲಿಕ್ಕಿಲ್ಲ. ಸಹೋದ್ಯೋಗಿಗಳೋ ಗೆಳೆಯರೋ ಆ ಅಪರಾತ್ರಿಯಲ್ಲಿ ಬಂದು ತೊಂದರೆ ಕೊಡುವುದಿಲ್ಲ. ಅಕ್ಕಪಕ್ಕದ ಮನೆಯವರು ಬರುವುದಕ್ಕಂತೂ ಸಾಧ್ಯವೇ ಇಲ್ಲ. ಅವರೊಂದಿಗೆ ಅಂಥ ಬಳಕೆಯೇನೂ ಇಲ್ಲ. ಕಳ್ಳರೋ ಕೊಲೆಗಡುಕರೋ ಆಗಿರಬಹುದಾ? ಶ್ರವಣಕುಮಾರ ಮೊಬೈಲ್ ನೋಡಿಕೊಂಡ. 11:40. ಬಹುಶಃ ಯಾರೋ ದಾರಿ ತಪ್ಪಿ ಬಂದವರಿರಬೇಕು. ಅವರ ಕಾರು ಟರ್ನ್ ಮಾಡುವುದಕ್ಕೆ ಆಗದೆ ಪರದಾಡುತ್ತಿರಬಹುದು. ಒಂಚೂರು ಗೇಟ್ ತೆಗೆರಿ ಸಾರ್, ಕಾರ್ ಟರ್ನ್ ಮಾಡ್ಕೋತೀವಿ ಅಂತ ಕೇಳಿಕೊಳ್ಳೋದಕ್ಕೆ ಬಂದವರಾಗಿರಬಹುದು. ಅಂಥವರಿಗೆಲ್ಲ ಶ್ರವಣಕುಮಾರ ಬಾಗಿಲು ತೆರೆಯುವುದಿಲ್ಲ. 4 ಜನ ಗೇಟು ಕುಟ್ಟಿ ಹೊರಟು ಹೋಗ್ತಾರೆ ಅಂತ ಶ್ರವಣಕುಮಾರ ಹಾಸಿಗೆ ಅಂಚಿನಲ್ಲಿ ಕುಳಿತುಕೊಂಡು ಕಾದ. ಶ್ರವಣಕುಮಾರ ಕಟ್ಟುನಿಟ್ಟಿನ ಮನುಷ್ಯ. ಜೀವನದಲ್ಲಿ ಎದುರಾಗುವ ಸಂಕಷ್ಟಗಳಿಗೆ ನಾವೇ ಹೊಣೆ ಮತ್ತು ಅದನ್ನು ನಾವೇ ಅನುಭವಿಸಬೇಕು ಎಂದು ನಂಬಿದವನು. ಬಡತನ ಮತ್ತು ಅಜ್ಞಾನಕ್ಕೆ ನಾವೇ ಕಾರಣ. ನಮ್ಮ ಸೋಮಾರಿತನವೇ ನಮ್ಮನ್ನು ಬಡವರನ್ನಾಗಿ ಮಾಡಿದೆ ಎಂದು ನಂಬಿದ್ದ. ಹೀಗಾಗಿ ಬಡವರ ಬಗ್ಗೆ ಆತನಿಗೆ ಅನುಕಂಪ ಇರಲಿಲ್ಲ, ಸಿಟ್ಟಿತ್ತು. ಯಾರಾದರೂ ಸಾಲ ಕೇಳಲು ಬಂದರೆ ಅವರನ್ನು ಟೀಕಿಸುತ್ತಿದ್ದ. ಯಾರಾದರೂ ಭಿಕ್ಷೆ ಕೇಳಲು ಬಂದರೆ ಕೆಲಸ ಕೊಡುತ್ತೇನೆ ಅನ್ನುತ್ತಿದ್ದ.
ಮದುವೆ, ತೀರ್ಥಯಾತ್ರೆ ಎಂದೆಲ್ಲ ಹಣ ಖರ್ಚು ಮಾಡುವವರನ್ನು ಬೈಯುತ್ತಿದ್ದ. ತುಂಬಾ ಶಿಸ್ತಿನಿಂದ ಬದುಕುತ್ತಿದ್ದ. ತನ್ನದಲ್ಲದ ಏನನ್ನೂ ಮುಟ್ಟುತ್ತಿರಲಿಲ್ಲ. ಬೇರೆಯವರಿಗೆ ತನ್ನದೇನನ್ನೂ ಕೊಡುತ್ತಿರಲಿಲ್ಲ. ಸಮಯ ಪಾಲನೆಗೆ ಹೆಸರಾಗಿದ್ದ. ಮಲಗಿ ಸಮಯ ಕಳೆಯುವುದು ಮೂರ್ಖತನ ಎಂದು ನಂಬಿದ್ದರಿಂದ ರಾತ್ರಿ 11:30 ತನಕ ತನ್ನ ವ್ಯವಹಾರಕ್ಕೆ ಸಂಬಂಧಿಸಿದ ಕೆಲಸ ಮಾಡುತ್ತಿದ್ದ. ಬೆಳಗ್ಗೆ 5 ಗಂಟೆಗೆ ಎದ್ದು ವಾಕಿಂಗ್ ಮಾಡುತ್ತಿದ್ದ. ಆವತ್ತು ಕೂಡ ಡೈರಿ ಬರೆದಿಟ್ಟು ಮಾರನೇ ದಿನ ಏನೇನು ಮಾಡಬೇಕು ಅಂತ ಗುರುತು ಹಾಕಿಕೊಂಡು ಮಲಗುವ ಸಿದ್ಧತೆಯಲ್ಲಿದ್ದವನಿಗೆ ಗೇಟು ತಟ್ಟಿದ ಸದ್ದು ಕೇಳಿಸಿತ್ತು. ಮತ್ತೆ ಅವರು ಗೇಟು ತಟ್ಟುವುದಿಲ್ಲ ಎಂದು ಖಾತರಿಯಾಗುವಷ್ಟು ಹೊತ್ತು ಸದ್ದಾಗಲಿಲ್ಲ. ಶ್ರವಣಕುಮಾರ ನೀರು ಕುಡಿದು ಇನ್ನೇನು ಮಲಗಬೇಕು ಅನ್ನುವಷ್ಟರಲ್ಲಿ ಮತ್ತೆ ಗೇಟು ತಟ್ಟಿದ ಸದ್ದು. ಹಾಸಿಗೆಯಿಂದ ಎದ್ದು ಬ್ಯಾಲ್ಕನಿಯ ಡೋರ್ ತೆಗೆದು ಲೈಟ್ ಹಾಕದೆ ಅಲ್ಲಿಂದಲೇ ಕೆಳಗೆ ನೋಡಿದ. ಅವನು ನಿಂತ ಜಾಗದಿಂದ ಗೇಟು ಕಾಣಿಸುತ್ತಿರಲಿಲ್ಲ. ಗೇಟಿನ ಹತ್ತಿರ ಇಬ್ಬರೋ ಮೂವರೋ ನಿಂತಂತಿತ್ತು. ಅವರು ಕಣ್ಣಿಗೆ ಕಾಣಿಸುತ್ತಿರಲಿಲ್ಲ. ಅವರ ನೆರಳು ಮಾತ್ರ ರಸ್ತೆಗೆ ಬಿದ್ದಿತ್ತು. ಒಬ್ಬ ತೆಳ್ಳಗಿದ್ದ, ಮತ್ತೊಬ್ಬ ಸಾಮಾನ್ಯ ದಪ್ಪಗಿದ್ದ, ಇನ್ನೊಬ್ಬ ತೀರ ದಪ್ಪಗಿದ್ದಂತಿತ್ತು. ಕೈಯಲ್ಲಿ ಏನನ್ನೂ ಹಿಡಿದುಕೊಂಡಂತಿತ್ತು. ಶ್ರವಣಕುಮಾರ ಅವರಿಗೆ ಕಾಣಿಸದ ಹಾಗೆ ಬ್ಯಾಲ್ಕನಿಯಿಂದ ನೋಡುತ್ತಿದ್ದಂತೆ ಅವರು ಮತ್ತೊಮ್ಮೆ ಗೇಟು ತಟ್ಟಿದರು. ಎಷ್ಟು ಹೊತ್ತಿಗೆ ಬಂದಿರುವವರು ಯಾರಿರಬಹುದು? ಅವರಿಗೆ ಬಾಗಿಲು ತೆಗೆಯಲೋ ಬೇಡವೋ? ಅವರು ದರೋಡೆಕೋರರೋ ಕೊಲೆಗಾರರೋ ಆಗಿದ್ದರೆ ಏನು ಮಾಡುವುದು? ಸುಮ್ಮನಿದ್ದರೆ ಅವರು ಹೊರಟು ಹೋಗಬಹುದಾ? ಹೋಗದೇ ಇದ್ದರೆ ಅವರು ಹೊರಟು ಹೋದರೂ ಅಪರಾತ್ರಿಯಲ್ಲಿ ಬಂದವರು ಯಾರು ಎಂಬ ಕುತೂಹಲದಿಂದ ನಿದ್ದೆ ಬರುತ್ತದೆಯೇ? ಖಂಡಿತ ಇಲ್ಲ. ಯಾರು ಅಂತ ನೋಡಿಯೇ ಬಿಡಬೇಕಾಗಿತ್ತು ಎಂಬುದು ತಲೆಯನ್ನು ಕೊರೆಯುತ್ತಲೇ ಇರುತ್ತದೆ. ಅದರ ಬದಲು ನೋಡಿಬಿಡುವುದೇ ವಾಸಿ. ಶ್ರವಣಕುಮಾರ ಸುತ್ತಲೂ ನೋಡಿದ.
Sample complete. Ready to continue?